ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕ ಸರ್ಕಾರದ ಸಚಿವ ಸಂಪುಟ ಪುನರ್ರಚನೆಯ ವಿಚಾರದ ಬೆನ್ನಲ್ಲೇ ದೆಹಲಿಗೆ DK Shivakumar ಅವರು ದಿಢೀರಂತ ಹೋಗಿದ್ದಾರೆ. ದೆಹಲಿಯಿಂದ DK Shivakumar ಅವರಿಗೆ ದಿಢೀರಂತ ಕರೆ ಬಂದು ಕೂಡಲೇ ಹೊರಟು ಬನ್ನಿ ಅನ್ನುವಂತಹ ಸಂದೇಶ ರವಾನೆ ಆಗ್ತಾ ಇದ್ದ ಹಾಗೆ ನಿನ್ನೆ ದೆಹಲಿಗೆ DK Shivakumar ಅವರು ಹೋಗಿದ್ದಾರೆ. ಇವತ್ತು ದೆಹಲಿಯಲ್ಲಿ ಒಂದಷ್ಟು ಸಭೆಗಳು, ಚರ್ಚೆಗಳು ಕೂಡ ಆಗ್ತಾ ಇದೆ. AICC ಅಧ್ಯಕ್ಷರಾಗಿರುವಂತಹ Mallikarjun Kharge ಅವರ ಜೊತೆಗೆ DK Shivakumar ಅವರು ಮಹತ್ವದ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಒಂದು ಸಭೆಯಲ್ಲಿ DK Shivakumar ಅವರ ಬಳಿ ಇರುವಂತಹ ಮಹತ್ವದ ಪದವಿಯನ್ನು ಕೈ ಬಿಡೋದಕ್ಕೆ ಸೂಚಿಸಲಾಗ್ತಾ ಇದೆ. ಅದರ ಜೊತೆಗೆ ಆ ಪದವಿಗೆ Sathish Jarkiholi ಅವರನ್ನ ನೇಮಕ ಮಾಡೋದಕ್ಕೂ ಕೂಡ Congress high command ಚಿಂತನೆ ನಡೆಸಿದೆ. ಹಾಗಾದರೆ ಗೆಳೆಯರೆ, ದೆಹಲಿಯಲ್ಲಿ ಕರ್ನಾಟಕದ ವಿಚಾರವಾಗಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ, Sathish Jarkiholi ಅವರಿಗೆ ಯಾವ ಮಹತ್ವದ ಪದವಿ ಸಿಗಲಿದೆ, ಆ ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ಮತ್ತು ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ ಆಗಾಗ ಕೆಲವು ಸುದ್ದಿಗಳು ಕೂಡ ಕೇಳಿ ಬರ್ತಾ ಇದ್ವು. ನಿನ್ನೆ ಕಾಂಗ್ರೆಸ್ ಹೈಕಮಾಂಡ್ನಿಂದ ಬಂದಂತಹ ಮಹತ್ವದ ಸುದ್ದಿಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. 3 ಜನ ಸಚಿವರ ತಲೆದಂಡ ಆಗೋದು ಫಿಕ್ಸ್ ಅಂತ ಹೇಳಲಾಗಿತ್ತು. ಅದರಲ್ಲಿ ಪ್ರಮುಖವಾಗಿ KN Rajanna, Byrathi Suresh ಮತ್ತು ದಿನೇಶ್ ಗುಂಡೂರಾವ್ ಅವರ ತಲೆದಂಡ ಆಗಲಿದೆ. ಅವರನ್ನು ಸಚಿವ ಸಂಪುಟದಿಂದ ಕೈ ಬಿಡೋದಕ್ಕೆ ಈಗಾಗಲೇ ಹೈಕಮಾಂಡ್ ತೀರ್ಮಾನಿಸಿ ಆಗಿದೆ ಅನ್ನುವಂತಹ ಸುದ್ದಿಯನ್ನು ನಿನ್ನೆ ಹೇಳಿದ್ದೆ. ಈಗ ಅದರ ಮುಂದುವರೆದ ಭಾಗ ಅನ್ನುವಂತೆ DK Shivakumar ಅವರನ್ನ ದೆಹಲಿಗೆ ಕರೆಸಿಕೊಳ್ಳಲಾಗಿದೆ. ಗೆಳೆಯರೆ, ಈಗ ರಾಜ್ಯ ಅಂದರೆ ಸಚಿವ ಸ್ಥಾನದಿಂದ ಕೆಳಗಡೆ ಇಳಿಸೋದು Siddaramaih ಅವರ ಬಣದ 3 ಪ್ರಭಾವಿ ನಾಯಕರನ್ನ, ಅದರ ಜೊತೆಗೆ Siddaramaih ಅವರಿಗೆ ಬೆಂಬಲವಾಗಿರುವಂತಹ ನಾಯಕರನ್ನ ಸಚಿವ ಸ್ಥಾನದಿಂದ ಕೆಳಗಡೆ ಇಳಿಸಲಾಗುತ್ತೆ. ಸೊ ಇದರಿಂದಾಗಿ DK Shivakumar ಅವರ ಬಲ ಪಕ್ಷದಲ್ಲಿ ಹೆಚ್ಚಾಗುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. ಇದರಿಂದಾಗಿ Siddaramaih ಬಣದ ಕೆಲವರು ಸಿಡಿದೇಳುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಕೆಲವರು ಭಿನ್ನಮತೀಯರೂ ಕೂಡ ಸಿಡಿದೆದ್ದು ಸರ್ಕಾರಕ್ಕೆ ಏನಾದರೂ ಡ್ಯಾಮೇಜ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಹಾಗಾಗಿ Congress high command ಈಗ ಒಂದು ತೀರ್ಮಾನಕ್ಕೆ ಬಂದಿದೆ. ಬ್ಯಾಲೆನ್ಸ್ ಆ್ಯಕ್ಟನ್ನು ಇಲ್ಲಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅಂದರೆ ಎರಡೂ ಕಡೆಗಳಲ್ಲೂ ಕೂಡ Siddaramaih ಬಣಕ್ಕೂ ಕೂಡ ಅಸಮಾಧಾನ ಆಗಬಾರ್ದು, DK Shivakumar ಅವರ ಬಣಕ್ಕೂ ಕೂಡ ಅಸಮಾಧಾನ ಆಗಬಾರ್ದು ಅನ್ನುವಂತಹ ಜಾಣ ನಡೆಯನ್ನು ಈಗ ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಳ್ತಾ ಇದೆ. ಗೆಳೆಯರೆ, ಈಗ ಆಲ್ರೆಡಿ DK Shivakumar ಅವರ ಬಣದ ನಾಯಕರು ತೀರಾ ಅಂದರೆ ತೀರಾ ಖುಷಿಯಾಗಿದ್ದಾರೆ. ಯಾಕೆಂದರೆ Siddaramaih ಬಣದ 3 ಪ್ರಭಾವಿ ನಾಯಕರನ್ನ ಸಚಿವ ಸ್ಥಾನದಿಂದ ಕೆಳಗಡೆ ಇಳಿಸ್ತಾ ಇರೋದಕ್ಕೆ. ಈಗ Siddaramaih ಬಣದವರನ್ನೂ ಕೂಡ ಸಂತೋಷಪಡಿಸಬೇಕಾದಂತಹ ಅನಿವಾರ್ಯತೆ ಹೈಕಮಾಂಡ್ಗೆ ಇದೆ. ಯಾಕೆಂದರೆ ಈಗ ಆಲ್ರೆಡಿ Siddaramaih ಬಣದ ಕೆಲವು ಸಚಿವರು ರೆಬಲ್ ಆಗಿದ್ದಾರೆ ಕೂಡ. ಅದರಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತಹ ಹೆಸರು ಸತೀಶ್ ಜಾರಕಿಹೊಳಿ ಅವರದ್ದು. ಸತೀಶ್ ಜಾರಕಿಹೊಳಿ ಅವರ ಹಿಂದೆ 40 ಜನ ಶಾಸಕರಿದ್ದಾರೆ. ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರನ್ನ ಏಕನಾಥ್ ಶಿಂದೆ ಅವರ ಮೂಲಕ ಬಿಜೆಪಿ ಅವರು ಸಂಪರ್ಕವೂ ಕೂಡ ಮಾಡಿಯಾಗಿದೆ. ಇದೆಲ್ಲವನ್ನ ಮನಸ್ಸಿನಲ್ಲಿ ಇಟ್ಕೊಂಡಂತಹ ಹೈಕಮಾಂಡ್ DK Shivakumar ಅವರಿಗೆ ಒಂದು ದೊಡ್ಡ ಶಾಕ್ ಅನ್ನು ಕೊಡಲಿದೆ. ಯಾಕೆಂದ್ರೆ ಗೆಳೆಯರೆ, DK Shivakumar ಅವರು ಈಗ ನಾಲ್ಕು ನಾಲ್ಕು ಖಾತೆಗಳನ್ನು ಅವರು ಇಟ್ಕೊಂಡಿದ್ದಾರೆ. ಸೊ ಒಂದು ಉಪಮುಖ್ಯಮಂತ್ರಿ ಖಾತೆ ಅವರ ಬಳಿ ಇದೆ. ಅದು ಸಾಂವಿಧಾನಿಕ ಖಾತೆ ಅಲ್ಲವಾದರೂ ಕೂಡ ಅದೊಂದು ಸ್ಥಾನಮಾನ, ಉಪಮುಖ್ಯಮಂತ್ರಿ ಸ್ಥಾನಮಾನ ಅವರ ಕಡೆ ಇದೆ. ನೀರಾವರಿ ಮತ್ತು ಜಲಸಂಪನ್ಮೂಲ ಸಚಿವ ಸ್ಥಾನ ಅವರ ಕಡೆ ಇದೆ. ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಸ್ಥಾನ ಅವರ ಕಡೆ ಇದೆ. ಅದರ ಜೊತೆಗೆ KPCC ಅಧ್ಯಕ್ಷರು ಕೂಡ ಅವರಾಗಿದ್ದಾರೆ. ಸೊ ಇದರಿಂದಾಗಿ DK Shivakumar ಅವರು ಬಲ ಹೆಚ್ಚಿಗೆ ಆಗ್ತಾ ಇದೆ. ಸೊ Siddaramaih ಅವರ ಬಣದ ಪ್ರಮುಖ ನಾಯಕರಿಗೆ ಯಾವುದೇ ಸ್ಥಾನಮಾನ ಇಲ್ಲದಂತಾಗಿದೆ. ಸೊ ಅದಕ್ಕಾಗಿಯೇ KN Rajanna ಅವರು ಮತ್ತು ಭೈರತಿ ಸುರೇಶ್ ಅವರು ಕೇಳ್ತಾ ಇದ್ರು, ಮಲ್ಟಿಪಲ್ DCM ಕೂಗನ್ನ ಅವರೇ ಫಸ್ಟ್ ಎಬ್ಬಿಸಿದ್ದು, KPCC ಅಧ್ಯಕ್ಷ ಸ್ಥಾನವನ್ನಾದರೂ ಬದಲಾವಣೆ ಮಾಡಿ. ಯಾಕೆ ಅಂದರೆ DK Shivakumar ಅವರೇ ಎಲ್ಲವನ್ನೂ ಅವರೇ ಇಟ್ಕೊಂಡಿದ್ದಾರೆ, ನಾವೇನು ಮಾಡಬೇಕು ಅನ್ನುವಂತಹ ಕೂಗನ್ನ ಎಬ್ಬಿಸಿದ್ರು. ಈಗ ಅವರಿಂದ ಪಕ್ಷಕ್ಕೆ ಮುಜುಗರ ಆಗತ್ತೆ ಅಂತ ಅವರನ್ನೇ ಸಚಿವ ಸ್ಥಾನದಿಂದ ಕೆಳಗಡೆ ಇಳಿಸಲಾಗಿದೆ. ಸೊ ಈಗ DK Shivakumar ಅವರನ್ನ ದೆಹಲಿಗೆ ಕರೆಸಿಕೊಂಡಿರುವ ಉದ್ದೇಶವೂ ಕೂಡ ಇದಾಗಿದೆ. ಏನು ಅಂದರೆ, ನಿಮ್ಮ ಬಳಿ ಇರುವಂತಹ 4 ಖಾತೆಯಲ್ಲಿ ಪ್ರಮುಖವಾಗಿರುವಂತಹ 2 ಖಾತೆಯನ್ನು ಬಿಟ್ಟುಕೊಡಿ. ಯಾಕೆ ಅಂದರೆ Siddaramaih ಅವರ ಬಣದ ನಾಯಕರು ರೆಬಲ್ ಆಗುವಂತಹ ಸಾಧ್ಯತೆ ಇರುತ್ತೆ. ನೀವು ಉಪಮುಖ್ಯಮಂತ್ರಿಯಾಗಿದ್ದೀರಿ, ಓಕೆ, KPCC ಅಧ್ಯಕ್ಷ ಸ್ಥಾನವನ್ನು ಬೇರೆಯವರಿಗೆ ಬಿಟ್ಟುಕೊಡಿ. ಅದರ ಜೊತೆಗೆ ಬೆಂಗಳೂರು ನಗರಾಭಿವೃದ್ಧಿ ಅಥವಾ ನೀರಾವರಿ ಜಲಸಂಪನ್ಮೂಲ ಖಾತೆ ಏನಿದೆಯಲ್ಲ ಅದನ್ನು ಬೇರೆಯವರಿಗೆ ಬಿಟ್ಟುಕೊಡಿ. ಇದರಿಂದ ಸರ್ಕಾರ ಸೇಫ್ ಆಗಿರುತ್ತೆ, ಸರ್ಕಾರ ಸುಭದ್ರವಾಗಿರುತ್ತೆ. ಹಾಗಾಗಿ ಇದನ್ನು ನೀವು ತ್ಯಾಗವನ್ನು ಮಾಡಲೇಬೇಕು ಅಂತ ಖಡಕ್ ಆಗಿರುವಂತಹ ಸಂದೇಶವನ್ನು DK Shivakumar ಅವರಿಗೆ ಹೈಕಮಾಂಡ್ ಕೊಡೋದಕ್ಕೆ ತೀರ್ಮಾನಿಸಿ ಆಗಿದೆ. DK Shivakumar ಅವರ ಮುಂದೆ ಇಷ್ಟು ಆಪ್ಷನ್ಗಳನ್ನು ಇಡಲಾಗುತ್ತೆ. ಒಂದು, ನೀವು KPCC ಅಧ್ಯಕ್ಷ ಸ್ಥಾನವನ್ನಾದರೂ ಬಿಟ್ಟುಕೊಡಿ ಅಥವಾ 2 ಪ್ರಮುಖ ಖಾತೆಗಳನ್ನು ಬಿಟ್ಟುಕೊಡಿ ಅಂತ. ಈಗ ಬಹುತೇಕವಾಗಿ ಕೇಳ್ತಾ ಇರುವಂತಹ ವಿಚಾರ ಏನು ಅಂದರೆ, Siddaramaih ಬಣದ 3 ಜನ ಸಚಿವರನ್ನ ಕೆಳಗಡೆ ಇಳಿಸಿ ಆ ಒಂದು ಡ್ಯಾಮೇಜನ್ನು ಕಂಟ್ರೋಲ್ ಮಾಡೋದಕ್ಕೆ ಒಂದು ದೊಡ್ಡದಾಗಿರುವಂತಹ ಸ್ಥಾನಮಾನವನ್ನೇ Siddaramaih ಬಣದ ನಾಯಕರಿಗೆ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಹೈಕಮಾಂಡ್ ತೀರ್ಮಾನ ಮಾಡಿರೋದು ಏನು ಅಂದರೆ, Sathish Jarkiholi ಅವರನ್ನ KPCC ಅಧ್ಯಕ್ಷರನ್ನಾಗಿ ಮಾಡಿ ಈ ಒಂದು ಡ್ಯಾಮೇಜನ್ನು ಕಂಟ್ರೋಲ್ ಮಾಡುವಂತಹ ಒಂದು ಕೆಲಸಕ್ಕೆ ಈಗ ಹೈಕಮಾಂಡ್ ಮುಂದಾಗಿದೆ. ಇದರಿಂದಾಗಿ ಪಕ್ಷಕ್ಕೆ ಏನು ಎಫೆಕ್ಟ್ ಆಗಬಹುದು ಅನ್ನೋದು ಕೂಡ ಹೈಕಮಾಂಡ್ ತೀರ್ಮಾನಿಸಿರುತ್ತೆ. ಯಾಕೆಂದರೆ Siddaramaih ಬಣದ ನಾಯಕರ ಸಚಿವ ಸ್ಥಾನವನ್ನು ಕಿತ್ಕೊಂಡು ಈ ಕಡೆ ಅವರಿಗೆ ಸಮಾಧಾನ ರೀತಿಯಲ್ಲಿ ಏನೂ ಕೊಡದೆ ಹೋದಂತಹ ಪಕ್ಷದಲ್ಲಿ ಮುಂದೆ ಇದು ವ್ಯತಿರಿಕ್ತವಾದಂತಹ ಪರಿಣಾಮ ಬೀರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ DK Shivakumar ಅವರನ್ನ ಕನ್ವಿನ್ಸ್ ಮಾಡೋದಕ್ಕೆ ಈಗ ದೆಹಲಿಗೆ ಕರೆಸ್ಕೊಳ್ಳಲಾಗಿದೆ.
ನೀವು ಕೇಳ್ಬೋದು, ಕಳೆದ ಬಾರಿ ಸಚಿವ ಸಂಪುಟ ರಚನೆಯ ವಿಚಾರ ಆಗಿದ್ದಾಗ ಕೂಡ DK Shivakumar ಅವರನ್ನು ದೆಹಲಿಗೆ ಕರೆಸ್ಕೊಳ್ಳಲಾಗಿತ್ತು. ಅದರ ಜೊತೆಗೆ Siddaramaih ಅವರನ್ನು ಕೂಡ ದೆಹಲಿಗೆ ಕರೆಸ್ಕೊಳ್ಳಲಾಗಿತ್ತು. ಆದರೆ ಈ ಬಾರಿ ಮಾತ್ರ ಕೇವಲ DK Shivakumar ಅವರನ್ನು ಕರೆಸಿಕೊಳ್ಳಲಾಗಿದೆ. ಯಾಕೆಂದರೆ DK Shivakumar ಅವರಿಗೆ ಈ ರೀತಿಯಾಗಿರುವಂತಹ ಆಪ್ಷನ್ಗಳನ್ನು ಕೊಡುವಂತಹ ಸಾಧ್ಯತೆಗಳು ದಟ್ಟವಾಗಿವೆ. ಅದರ ಜೊತೆ ಜೊತೆಗೆ DK Shivakumar ಅವರ ಬಲವೂ ಕೂಡ ಈ ಒಂದು ಮೀಟಿಂಗ್ನಿಂದ ಕಡಿಮೆ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಏನು ಅಂದರೆ ಹೈಕಮಾಂಡ್ KPCC ಅಧ್ಯಕ್ಷ ಸ್ಥಾನವನ್ನು ಬಿಟ್ಟುಕೊಡೋದಕ್ಕೆ ಮೊದಲು DK Shivakumar ಅವರಿಗೆ ಒಂದು ಆಪ್ಷನನ್ನು ಕೊಡುತ್ತೆ. ಸೊ DK Shivakumar ಅವರು ಇದನ್ನು ಎಷ್ಟು ಈಸಿಯಾಗಿ ಒಪ್ಕೊಳ್ತಾರೋ ಇಲ್ವೋ ಗೊತ್ತಿಲ್ಲ ಗೆಳೆಯರೆ. ಯಾಕೆಂದರೆ KPCC ಅಧ್ಯಕ್ಷ ಸ್ಥಾನ ಏನಿದೆಯಲ್ಲ ಅದು ಮುಂದಿನ ಮುಖ್ಯಮಂತ್ರಿಯ ಒಂದು ಸ್ಥಾನ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಸ್ಥಾನವನ್ನು DK Shivakumar ಅವರು ಬಿಟ್ಟುಕೊಡೋದು ಬಹುತೇಕ ಡೌಟ್. ಹಾಗಾಗಿ ಈ ಎರಡು ವಿಚಾರ ಯಾವುದು, ನೀರಾವರಿ ಮತ್ತು ಜಲಸಂಪನ್ಮೂಲ ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಏನಿದೆಯಲ್ಲ ಅದನ್ನು ಬೇರೆಯವರಿಗೆ ಬಿಟ್ಟುಕೊಡುವಂತಹ ಸಾಧ್ಯತೆ ಇದೆ. ಸೊ ಒಂದು ವೇಳೆ ಈ ಎರಡನ್ನ ಬಿಟ್ಟುಕೊಟ್ರೆ DK Shivakumar ಅವರಿಗೆ ಯಾವುದೇ ರೀತಿಯಾಗಿರುವಂತಹ ದೊಡ್ಡ ಹೊಡೆತ ಬೀಳೋದಿಲ್ಲ. ಆದರೆ AICC KPCC ಅಧ್ಯಕ್ಷ ಸ್ಥಾನವನ್ನೇ ಬಿಟ್ಟುಕೊಡಿ ಅಂತ ಪಟ್ಟು ಹಿಡಿದರೆ DK Shivakumar ಅವರಿಗೆ ಬಿಗ್ ಶಾಕ್ ಎದುರಾಗೋದಂತೂ ಖಂಡಿತ. ಸೊ ಯಾಕೆ ಅಂದರೆ ಆ ಒಂದು ಸ್ಥಾನಕ್ಕೆ Congress high command ಕರೆದುಕೊಂಡು ಕೂರಿಸ್ತಾ ಇರೋದು Sathish Jarkiholi ಅವರನ್ನು. DK Shivakumar ಅವರ ಪ್ರತಿಸ್ಪರ್ಧಿಯವರು, ಎಲ್ಲ ವಿಚಾರದಲ್ಲಿಯೂ ಕೂಡ DK Shivakumar ಅವರ ಪ್ರತಿಸ್ಪರ್ಧಿಯಾಗಿದ್ದಾರೆ. ಕಳೆದ ಬಾರಿ KPCC ಅಧ್ಯಕ್ಷರ ಆಯ್ಕೆಯ ವಿಚಾರದಲ್ಲಿಯೂ ಕೂಡ Sathish Jarkiholi ಅವರು DK Shivakumar ಅವರಿಗೆ ಪ್ರತಿಸ್ಪರ್ಧಿಯಾಗಿದ್ದರು. ಉಪಮುಖ್ಯಮಂತ್ರಿಯ ವಿಚಾರದಲ್ಲಿಯೂ ಕೂಡ Sathish Jarkiholi DK Shivakumar ಅವರಿಗೆ ಪ್ರತಿಸ್ಪರ್ಧಿಯಾಗಿದ್ದರು. ಇನ್ನು ಮುಂದಿನ ಮುಖ್ಯಮಂತ್ರಿಯ ವಿಚಾರದಲ್ಲಿಯೂ ಕೂಡ Sathish Jarkiholi ಅವರು DK Shivakumar ಅವರಿಗೆ ಪ್ರತಿಸ್ಪರ್ಧಿಯಾಗಿದ್ದಾರೆ. ಸೊ ಹಾಗಾಗಿ DK Shivakumar ಅವರಿಗೆ ಇದೊಂದು ದೊಡ್ಡ ಡ್ಯಾಮೇಜ್ ಕೂಡ ಆಗುವಂತಹ ಸಾಧ್ಯತೆ ಇದೆ. ಒಂದು ವೇಳೆ AICC ಏನಾದರೂ KPCC ಅಧ್ಯಕ್ಷ ಸ್ಥಾನವನ್ನೇ ನೀವು ಬಿಟ್ಟುಕೊಡಬೇಕಾಗತ್ತೆ ಅನ್ನುವಂತಹ ಆದೇಶ ಕೊಟ್ಟಿದ್ದೇ ಆದಲ್ಲಿ, ಸೊ ಈ ಇವತ್ತಿನ ಒಂದು ಸಭೆಯಲ್ಲಿ ಇವೆಲ್ಲ ವಿಚಾರಗಳ ಚರ್ಚೆ ಆಗುತ್ತೆ. ಈ ವಿಚಾರಗಳ ಮುಂದಿಟ್ಕೊಂಡು ಈಗ DK Shivakumar ಅವರನ್ನು ದೆಹಲಿಗೆ Congress high command ಕರೆಸಿಕೊಳ್ಳಲಾಗಿದೆ. ಇದು ಗೆಳೆಯರೆ DK Shivakumar ಅವರನ್ನ ದೆಹಲಿಗೆ ಕರೆಸಿಕೊಂಡಿರುವಂತಹ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.